karnataka ರಾಜ್ಯ ವಿಧಾನ ಪರಿಷತ್ತಿಗೆ ನೈಋತ್ಯ ಪದವೀಧರರ ಕ್ಷೇತ್ರದ ಚುನಾವಣೆ ಜೂನ್ ಮೂರನೇ ತಾರೀಕು ನಡೀತಾ ಇದೆ. ಈ ಬಾರಿ ಪಕ್ಷ ನನಗೆ ಟಿಕೆಟನ್ನು ನಿರಾಕರಿಸಿದ್ರಿಂದ ನಾನು ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆಯನ್ನು ಮಾಡ್ತಾ ಇದ್ದೇನೆ. ಪಕ್ಷದ ಕೆ ಪಿ ಸಿ ಸಿ ಅಧ್ಯಕ್ಷರು ನಿನಗೆ ನಾನು ಅಭ್ಯರ್ಥಿಯನ್ನಾಗಿ ಮಾಡ್ತೇನೆ, ನೀನು ಚುನಾವಣೆಯನ್ನು ತಯಾರಿಯನ್ನು ಮಾಡ್ಕೋ ಅಂತೇಳಿ ಹಲವು ಬಾರಿ ನನಗೆ ಬೆನ್ತಟ್ಟಿ ಹೇಳಿದರು. ಯಾವುದೋ ಕಾರಣಕ್ಕೆ, ಯಾರದೋ ಒತ್ತಡಕ್ಕೆ ನನಗೆ ಈ ಚುನಾವಣೆಯಲ್ಲಿ ಟಿಕೆಟನ್ನು ತಪ್ಪಿಸಿದ್ದಾರೆ. ಹಾಗಾಗಿ ನಾನು ಸ್ವತಂತ್ರವಾಗಿ ಸ್ಪರ್ಧೆಯನ್ನು ಮಾಡ್ತಾ ಇದ್ದೇನೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಅವರು ಭಾರತೀಯ ಜನತಾ ಪಕ್ಷವನ್ನು ತೊರೆದು ಜೆ ಡಿ ಎಸ್ಗೆ ಬಂದು ವಿಧಾನಸಭೆ ಚುನಾವಣೆಯಲ್ಲಿ ಕೇವಲ ಎಂಟು ಸಾವಿರ ಮತಗಳನ್ನು ತೆಗೆದುಕೊಂಡು ಠೇವಣಿಯನ್ನು ಕೂಡ ಕಳೆದುಕೊಂಡಿದ್ದರು. ಬಹುಶಃ ತಾವೆಲ್ಲ ಚಿಕ್ಕಮಗಳೂರು ಜಿಲ್ಲಾ ವ್ಯಾಪ್ತಿನಲ್ಲಿ ಕೂಡ ಅವರು ಹಿಂದೆ ವಿಧಾನ ಪರಿಷತ್ ಸದಸ್ಯರಾಗಿದ್ದಂಥ ಸಂದರ್ಭದಲ್ಲಿ ಎಷ್ಟು ಬಾರಿ ಚಿಕ್ಕಮಗಳೂರು ಜಿಲ್ಲೆಗೆ ಭೇಟಿ ಕೊಟ್ಟಿದ್ದಾರೆ ಅಥವಾ ಅವರ ನಾಲ್ಕೂವರೆ ವರ್ಷದ ಅವಧಿಯ ಅನುದಾನವನ್ನು ಈ ಶಿಕ್ಷಣ ಕ್ಷೇತ್ರದ ಯಾವ ಶಾಲೆ, ಕಾಲೇಜು ಅಥವಾ ಒಂದು ಈ ಶಿಕ್ಷಣ ಕ್ಷೇತ್ರಕ್ಕೆ ಸಂಬಂಧಿಸಿದ ಒಂದು ಗ್ರಂಥಾಲಯಕ್ಕಾಗಿ ನೀಡಿದ್ದಾರೆ ಅನ್ನತಕ್ಕಂಥ ಇತಿಹಾಸವನ್ನು ಅವ್ರು ನೀಡಿದರೆ ಪ್ರಜ್ಞಾವಂತರಿಗೆ ಅವರ ಬಗ್ಗೆ ತಿಳಿ ತಿಳಿಯತ್ತೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಯಾಕೆ ಇವರು ಎನ್ ಪಿ ಎಸ್ನವರಿಗೆ ಒ ಪಿ ಎಸ್ ಸ್ಕೀಮನ್ನು ಕೊಡಿಸ್ಲಿಲ್ಲ? ಬರೀ ಮಾತನಾಡಿದರೆ ಅದು ಸಾಧನೆನಾ? ಮಾತು ಸಾಧನೆ ಆಗಬಾರ್ದು, ಕೆಲಸ ಸಾಧನೆ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಹೊರಡೋನು ನಾನು. ಹಾಗಾಗಿ ನಾನು ಈ ಕ್ಷೇತ್ರದಲ್ಲಿ ಕೆಲಸ ಮಾಡಿ ಆ ಕೆಲಸವನ್ನು ಸಾಧನೆಯಾಗಿ ತೋರಿಸೋದಕ್ಕೆ ವಿಧಾನ ಪರಿಷತ್ತಲ್ಲಿ ಪದವೀಧರರ ಧ್ವನಿಯಾಗಿ ಹೊರಡ್ತೇನೆ. ಈ ಚುನಾವಣೆಯಲ್ಲಿ ನೂರಕ್ಕೆ ನೂರು ಭಾಗ ಈ ಕ್ಷೇತ್ರದ ವ್ಯಾಪ್ತಿ ಎಲ್ಲ ಪದವೀಧರರು ನನ್ನ ಕೈ ಹಿಡಿತಾರೆ ಅನ್ನತಕ್ಕಂತಹ ಒಂದು ಅಪಾರವಾದಂತಹ ನಂಬಿಕೆ ನನಗಿದೆ.
ಸರ್ ಹೇಳಿ, ವಿಧಾನ ಸಭೆ ಆಯಿತು, ವಿಧಾನ ಲೋಕಸಭಾ ಚುನಾವಣೆ ಆಯಿತು, ಈಗ ಪರಿಷತ್ ಚುನಾವಣೆ ಬರ್ತದೆ. ನೈಋತ್ಯ ಕ್ಷೇತ್ರದ
karnataka ರಾಜ್ಯ ವಿಧಾನ ಪರಿಷತ್ತಿಗೆ ನೈಋತ್ಯ ಪದವೀಧರರ ಕ್ಷೇತ್ರದ ಚುನಾವಣೆ ಜೂನ್ ಮೂರನೇ ತಾರೀಕು ನಡೀತಾ ಇದೆ. ಇದು ಅತ್ಯಂತ ದೊಡ್ಡ ಕ್ಷೇತ್ರ, ಸುಮಾರು ಐದು ಜಿಲ್ಲೆ ಮೂರು ತಾಲೂಕುಗಳನ್ನು ಹೊಂದಿರತಕ್ಕಂಥ ಕ್ಷೇತ್ರ. ಅಂದರೆ ಆರು ಜಿಲ್ಲೆಗಳಲ್ಲಿ ಒಂದು ಆರನೇ ಜಿಲ್ಲೆಯಲ್ಲಿ ಮೂರು ತಾಲೂಕುಗಳು, ಆರು ಲೋಕಸಭಾ ಕ್ಷೇತ್ರಗಳು ಮತ್ತು ಆರು ಜಿಲ್ಲೆಗಳ ವ್ಯಾಪ್ತಿಯನ್ನು ಮೂವತ್ತು ವಿಧಾನಸಭಾ ಕ್ಷೇತ್ರಗಳನ್ನು ಹೊಂದಿರತಕ್ಕಂಥ ಒಂದು ಕ್ಷೇತ್ರ ಇದು. ದಾವಣಗೆರೆ ಜಿಲ್ಲೆಯ ಹೊನ್ನಾಳಿ, ಚನ್ನಗಿರಿ ಮತ್ತು ನ್ಯಾಮತಿ ತಾಲೂಕುಗಳು, ಶಿವಮೊಗ್ಗ ಜಿಲ್ಲೆ, ಚಿಕ್ಕಮಗಳೂರು ಜಿಲ್ಲೆ, ಉಡುಪಿ ಜಿಲ್ಲೆ, ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಕೊಡಗು ಜಿಲ್ಲೆ, ಇದಷ್ಟು ಜಿಲ್ಲೆಗಳನ್ನು ಸೇರಿಕೊಂಡು ಅತ್ಯಂತ ವಿಸ್ತಾರವಾದಂತಹ ಒಂದು ಕ್ಷೇತ್ರ ಇದು. ಈ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಎರಡು ಸಾವಿರದ ಹನ್ನೆರಡು ಮತ್ತು ಎರಡು ಸಾವಿರದ ಹದಿನೆಂಟರಲ್ಲಿ ನಾನು ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿ ನೈಋತ್ಯ ಪದವೀಧರ ಕ್ಷೇತ್ರದಲ್ಲಿ ನಾನು ಸ್ಪರ್ಧೆಯನ್ನು ಮಾಡಿದ್ದೆ. ಈ ಬಾರಿ ಪಕ್ಷ ನನಗೆ ಟಿಕೆಟನ್ನು ನಿರಾಕರಿಸಿದ್ರಿಂದ ನಾನು ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆಯನ್ನು ಮಾಡ್ತಾ ಇದ್ದೇನೆ. ನಾನು ಈಗಾಗಲೇ ಎಲ್ಲ ಜಿಲ್ಲೆಗಳಲ್ಲಿ ಪ್ರವಾಸನ ಮಾಡಿದ್ದೇನೆ. ಕಳೆದ ಹತ್ತು ತಿಂಗಳುಗಳಿಂದ ಮತದಾರರನ್ನು ಮತದಾರರ ಯಾದಿಗೆ ಸೇರಿಸ್ತಕ್ಕಂಥ ಕೆಲಸದಲ್ಲಿ ಹಲವು ವರ್ಷಗಳಿಂದ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದೇನೆ. ಆದರೂ ಕೂಡ ಪಕ್ಷದ ಕೆ ಪಿ ಸಿ ಸಿ ಅಧ್ಯಕ್ಷರು ನಿನಗೇ ನಾನು ಅಭ್ಯರ್ಥಿಯನ್ನಾಗಿ ಮಾಡ್ತೇನೆ, ನೀನು ಚುನಾವಣೆಯನ್ನು ತಯಾರಿಯನ್ನು ಮಾಡ್ಕೋ ಅಂತೇಳಿ ಹಲವು ಬಾರಿ ನನಗೆ ಬೆನ್ತಟ್ಟಿ ಹೇಳಿದರು. ಯಾವುದೋ ಕಾರಣಕ್ಕೆ, ಯಾರದೋ ಒತ್ತಡಕ್ಕೆ ನನಗೆ ಈ ಚುನಾವಣೆಯಲ್ಲಿ ಟಿಕೆಟನ್ನು ತಪ್ಪಿಸಿದ್ದಾರೆ. ಹಾಗಾಗಿ ನಾನು ಸ್ವತಂತ್ರವಾಗಿ ಸ್ಪರ್ಧೆಯನ್ನು ಮಾಡ್ತಾ ಇದ್ದೇನೆ.
ಸೊ ಯಾಕಂದರೆ ಇದು ಪದವೀಧರ ಅಂತ ಹೇಳಿದ್ರೆ ಸರ್, ಒಂದಷ್ಟು ಪ್ರಜ್ಞಾವಂತರ ಚುನಾವಣೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಈಗ ಬೇರೆ ಚುನಾವಣೆಯಲ್ಲಿ ಒಂದಷ್ಟು ಎಜುಕೇಷನ್ ಅಂತ ಕಮ್ಮಿ ಇರುತ್ತೆ. ಸೊ ಇಲ್ಲಿ ಜನ ಏನು ವೋಟರ್ಸ್ ಇರ್ತಾರೆ ಪದವೀಧರರು ನಿಜಕ್ಕೂ ಯೋಚನೆ ಮಾಡ್ತಾರೆ ಅನ್ನೋ.
ಖಂಡಿತವಾಗಿ ಖಂಡಿತ ಬಾರಿ ನಾನು ಸುಮಾರು ಇಪ್ಪತ್ತೈದು ವರ್ಷಗಳಿಂದ ವಿದ್ಯಾರ್ಥಿ ದೆಸೆಯಿಂದ ನಾನು ವಿದ್ಯಾರ್ಥಿಗಳ ಪರವಾಗಿ ಹೋರಾಟವನ್ನು ಮಾಡ್ಕೊಂಡು ಬಂದಂಥವನು. ವಿಶ್ವವಿದ್ಯಾನಿಲಯದಲ್ಲಿ, ಕುವೆಂಪು ವಿಶ್ವವಿದ್ಯಾನಿಲಯದಲ್ಲಿ ನಾನು ವಿದ್ಯಾರ್ಥಿಗಳನ್ನು ರೆಪ್ರೆಸೆಂಟ್ ಮಾಡ್ತಕ್ಕಂಥ ಸೆನೆಟ್ ಸದಸ್ಯನಾಗಿ, ತದನಂತರ ನಾನು ಕಾನೂನು ಪದವೀಧರನಾಗಿ ಕಾನೂನು ಪದವೀಧರರನ್ನು ರೆಪ್ರೆಸೆಂಟ್ ಮಾಡಿ ನಾನು ಸೆನೆಟ್ ಸದಸ್ಯನಾಗಿ, ಅದಾದ ನಂತರದಲ್ಲಿ ಗೌರವಾನ್ವಿತ ರಾಜ್ಯಪಾಲರ ಪ್ರತಿನಿಧಿಯಾಗಿ ನಾನು ನಾಮನಿರ್ದೇಶಿತ ಸಿಂಡಿಕೇಟ್ ಸದಸ್ಯನಾಗಿ ಕೆಲಸವನ್ನು ಮಾಡಿದ್ದೇನೆ. ಬಹುಶಃ ಇವತ್ತಿರ್ತಕ್ಕಂಥ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ನಾವು ವಿಶ್ವವಿದ್ಯಾನಿಲಯದ ಒಂದು ಪೋಸ್ಟ್ ಗ್ರ್ಯಾಜುಯೇಷನ್ ಕೋರ್ಸ್ಗಳನ್ನು ಪ್ರಾರಂಭ ಮಾಡಲಿಕ್ಕೆ ಇಪ್ಪತ್ತೈದು ಎಕರೆ ಸರ್ಕಾರಿ ಜಾಗವನ್ನು ನಮ್ಮ ವಿಶ್ವವಿದ್ಯಾನಿಲಯಕ್ಕೆ ನಾವು ಸ್ಯಾಂಕ್ಷನ್ ಮಾಡಿಸ್ತಕ್ಕಂಥ ಕೆಲಸವನ್ನು ಕೂಡ ನಾನು ಆ ಸಂದರ್ಭದಲ್ಲಿ ಸಿಂಡಿಕೇಟ್ ಸದಸ್ಯನಾದಂಥ ಸಂದರ್ಭದಲ್ಲಿ ಮಾಡಿದಂಥವನು. ಈ ಒಂದು ಕ್ಷೇತ್ರದಲ್ಲಿ ನಾನು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದಲೂ ಕೂಡ ನಾನು ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದೇನೆ. ಅಷ್ಟೇ ಅಲ್ಲದೆ ಶಿವಮೊಗ್ಗ ನಗರದಲ್ಲಿ ಪ್ರತಿಷ್ಠಿತವಾದಂಥ ದೇಶೀಯ ವಿದ್ಯಾಶಾಲಾ ಒಂದು ಸಂಸ್ಥೆ ಇದೆ, ಎಂಬತ್ತು ವರ್ಷ ಹಳೆಯ ಸಂಸ್ಥೆ. ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿ ಕಡದಾಳ್ ಮಂಜಪ್ಪನವರು ಪ್ರಥಮ ಅಧ್ಯಕ್ಷರಾಗಿದ್ದಂತಹ ಸಂಸ್ಥೆಯಲ್ಲಿ ಇವತ್ತು ಉಪಾಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಅಷ್ಟೇ ಅಲ್ಲದೆ ಅತ್ಯಂತ ಒಂದು ಪ್ರತಿಷ್ಠಿತವಾದಂತಹ ಸಹಕಾರಿ ಸಂಘ, ಪದವೀಧರರ ಸಹಕಾರ ಸಂಘ ಶಿವಮೊಗ್ಗದ ಅಧ್ಯಕ್ಷನಾಗಿ ಆರು ಬಾರಿ ಅಧ್ಯಕ್ಷನಾಗಿ ಕಳೆದ ಇಪ್ಪತ್ತು ವರ್ಷದಿಂದ ನಾನು ಸೇವೆ ಮಾಡ್ಕೊಂಡು ಬರ್ತಾ ಇದ್ದೇನೆ. ಏಳು ಸಾವಿರದ ನಲವತ್ತಾರು ಸದಸ್ಯರು ನನ್ನ ಸಂಘದಲ್ಲಿದ್ದಾರೆ. ಈ ಥರದ ಎಲ್ಲ ಪದವೀಧರರ ಸಂಘಟನೆಯಿಂದ ಈ ಚುನಾವಣೆಯನ್ನು ನಾನು ಎದುರಿಸ್ತೇನೆ ಮತ್ತು ಅವರ ಮನವೊಲಿಸಿ ಅವರ ಮನಸ್ಸನ್ನು ಗೆದ್ದು ಅಂತಹ ಸ್ಥಾನಗಳಲ್ಲಿ ನಾನು ಇರೋದ್ರಿಂದ ನನಗೆ ಈ ಚುನಾವಣೆ ಅನುಕೂಲವಾಗ್ತದೆ.
ಕಾಂಗ್ರೆಸ್ನ ಅಧಿಕೃತ ಅಭ್ಯರ್ಥಿಯಾಗಿ ಆಯನೂರು ಮಂಜುನಾಥ್ ಅವರು ಕಣದಲ್ಲಿದ್ದಾರೆ. ಇದು ನಿಮಗೂ ಅವರಿಗೂ ಇದು ಯಾವ ರೀತಿ ಡಿಫ್ರೆನ್ಸ್ ಆಗುತ್ತೆ ಅನ್ನುವಂಥದ್ದು, ಇಲ್ಲ ಚುನಾವಣೆ ಮೇಲೆ ಯಾವ ರೀತಿ ಪರಿಣಾಮ ಪ್ಲಸ್ ಆಗುತ್ತಾ ಅಥವಾ?
ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಅವರು ಭಾರತೀಯ ಜನತಾ ಪಕ್ಷವನ್ನು ತೊರೆದು ಜೆ ಡಿ ಎಸ್ಗೆ ಬಂದು ವಿಧಾನಸಭೆ ಚುನಾವಣೆಯಲ್ಲಿ ಕೇವಲ ಎಂಟು ಸಾವಿರ ಮತಗಳನ್ನು ತೆಗೆದುಕೊಂಡು ಠೇವಣಿಯನ್ನು ಕೂಡ ಕಳೆದುಕೊಂಡಿದ್ದರು. ಬಹುಶಃ ತಾವೆಲ್ಲ ಚಿಕ್ಕಮಗಳೂರು ಜಿಲ್ಲಾ ವ್ಯಾಪ್ತಿನಲ್ಲಿ ಕೂಡ ಅವರು ಹಿಂದೆ ವಿಧಾನ ಪರಿಷತ್ ಸದಸ್ಯರಾಗಿದ್ದಂಥ ಸಂದರ್ಭದಲ್ಲಿ ಎಷ್ಟು ಬಾರಿ ಚಿಕ್ಕಮಗಳೂರು ಜಿಲ್ಲೆಗೆ ಭೇಟಿ ಕೊಟ್ಟಿದ್ದಾರೆ ಅಥವಾ ಅವರ ನಾಲ್ಕೂವರೆ ವರ್ಷದ ಅವಧಿಯ ಅನುದಾನವನ್ನು ಈ ಶಿಕ್ಷಣ ಕ್ಷೇತ್ರದ ಯಾವ ಶಾಲೆ, ಕಾಲೇಜು ಅಥವಾ ಒಂದು ಈ ಶಿಕ್ಷಣ ಕ್ಷೇತ್ರಕ್ಕೆ ಸಂಬಂಧಿಸಿದ ಒಂದು ಗ್ರಂಥಾಲಯಕ್ಕಾಗಲಿ ನೀಡಿದ್ದಾರೆ ಅನ್ನತಕ್ಕಂಥ ಇತಿಹಾಸವನ್ನು ಅವ್ರು ನೀಡಿದರೆ ಪ್ರಜ್ಞಾವಂತರಿಗೆ ಅವರ ಬಗ್ಗೆ ತಿಳಿ ತಿಳಿಯತ್ತೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ.
ಅಂದರೆ ನನಗಾಗ ಹೇಳಿದೆ, ಇದನ್ನೆಲ್ಲ ಈ ಪ್ರಜ್ಞಾವಂತ ಮತದಾರರು ಏನಿದ್ದಾರೆ ನಿಜಕ್ಕೂ ಕೂಡ ಯೋಚನೆ ಮಾಡಿ ಓಟ್ ಹಾಕ್ತಾರೆ ಅನ್ನುವಂಥದ್ದು.
ಖಂಡಿತವಾಗಿಯೂ ಕೂಡ. ಯಾಕೆ ಅಂತಂದರೆ ಯಾವ ಪದವೀಧರರು ಕೂಡ ಅವರಿಗೆ ರಾಜೀನಾಮೆಯನ್ನು ಕೊಡಿ ಅಂತ ಅವರಿಗೆ ಹೇಳಿರಲಿಲ್ಲ. ಅವರು ಮಾತೆತ್ತಿದರೆ N P S, O P S, O P S, N P S ಅಂಥೇಳಿ ಅವರ ಮತವನ್ನು ತೆಗೆದುಕೊಳ್ಳೋದಕ್ಕೆ ಸುಳ್ಳುಗಳನ್ನು ಹೇಳ್ತಾ ಬರ್ತಾರೆ. ಅವರು ಈ ಹಿಂದೆ ವಿಧಾನ ಪರಿಷತ್ತಿನ ಸದಸ್ಯರಾಗಿದ್ದಂಥ ಸಂದರ್ಭದಲ್ಲಿ karnataka ರಾಜ್ಯ ಮತ್ತು ದೇಶದಲ್ಲಿ ಒಂದೇ ಪಕ್ಷದ ಆಡಳಿತ ಇತ್ತು. ಯಾಕೆ ಇವರು ಎನ್ ಪಿ ಎಸ್ನವರಿಗೆ ಒ ಪಿ ಎಸ್ ಸ್ಕೀಮನ್ನು ಕೊಡಿಸ್ಲಿಲ್ಲ? ಬರೀ ಮಾತನಾಡಿದರೆ ಅದು ಸಾಧನೆನಾ? ಮಾತು ಸಾಧನೆ ಆಗಬಾರ್ದು, ಕೆಲಸ ಸಾಧನೆ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಹೊರಡೋನು ನಾನು. ಹಾಗಾಗಿ ನಾನು ಈ ಕ್ಷೇತ್ರದಲ್ಲಿ ಕೆಲಸ ಮಾಡಿ ಆ ಕೆಲಸವನ್ನು ಸಾಧನೆಯಾಗಿ ತೋರಿಸೋದಕ್ಕೆ ವಿಧಾನ ಪರಿಷತ್ತಲ್ಲಿ ಪದವೀಧರರ ಧ್ವನಿಯಾಗಿ ಹೊರಡ್ತೇನೆ. ಈ ಚುನಾವಣೆಯಲ್ಲಿ ನೂರಕ್ಕೆ ನೂರು ಭಾಗ ಈ ಕ್ಷೇತ್ರದ ವ್ಯಾಪ್ತಿ ಎಲ್ಲ ಪದವೀಧರರು ನನ್ನ ಕೈ ಹಿಡಿತಾರೆ ಅನ್ನತಕ್ಕಂತಹ ಒಂದು ಅಪಾರವಾದಂತಹ ನಂಬಿಕೆ ನನಗಿದೆ.
ಅಂದರೆ ಅವರು ಸಿಕ್ಕಿದ ಅವಕಾಶವನ್ನು ಬಳಸ್ಕೊಳ್ಳಿಲ್ಲ ಅಂತ ಹೇಳಿ
ನಾಲ್ಕು ವಿಧಾನಸಭಾ ಕ್ಷೇತ್ರ, ನಾಲ್ಕು ಮನೆಗಳನ್ನು ನೋಡಿದ್ದೀನಿ ಅಂತೇಳಿ ಎಲ್ಲ ಕಡೆ ಹೇಳ್ಕೊಂಡು ಓಡಾಡ್ತಾರೆ. ನಾಲ್ಕು ಮನೆಗಳನ್ನು ನೋಡಿದಂತಹ ವ್ಯಕ್ತಿ ಯಾವುದಾದರೂ ಒಂದು ಗುರುತರವಾದಂತಹ ಕೆಲಸವನ್ನು ಮಾಡಿ ತೋರಿಸಿದರೆ ನಿಜವಾಗಲೂ ಹೇಳುವ ಹೇಳ್ಬೋದಿತ್ತು.
ಒಂದು ಟ್ರೇಡ್ ಮಾರ್ಕ್ ಅಂತ ಏನು ಮಾಡಿಲ್ಲ.
ಎಸ್, ಯಾವ ಪ್ರತಿಯೊಬ್ಬ ರಾಜಕಾರಣಿ ಸಿಕ್ಕಂಥ ಅವಧಿನಲ್ಲಿ ನಾನು ಈ ಕೆಲಸ ಮಾಡಿದ್ದೀನಿ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಳೋವಂಥ ಯಾವ ಕೆಲಸವೂ ಕೂಡ ಅವರಿಂದ ಆಗಿಲ್ಲ. ನಾಲ್ಕು ಮನೆ ಅಷ್ಟೇ ನೋಡಿಲ್ಲ ಅವರು, ನಾಲ್ಕು ಪಕ್ಷನೂ ನೋಡಿದ್ದಾರೆ. ಮಲ್ಯನಂಥ ಜನತಾ ಪಕ್ಷದಲ್ಲೂ ಇದ್ದು ಬಂದಂಥವ್ರು, ಅಂಥವ್ರಿಗೆ ಈ ಬಾರಿ ನಮ್ಮ ಪಕ್ಷದಲ್ಲಿ ಟಿಕೆಟ್ ಕೊಟ್ಟಿದ್ದಾರೆ, ಅದೇ ದುರಂತ.
ಓಕೆ, ನಿಮ್ಮಿಂದ ಯಾವ ಪದವೀಧರರಾಗಲಿ ವೋಟರ್ಸ್ ಯಾವದನ್ನ ಏನೇನ ನಿರೀಕ್ಷೆಗಳನ್ನು ಇಟ್ಕೋಬೋದು ಅನ್ನೋದು.
ಬಹುಶಃ ನಾನು ಈ ಹಿಂದೆ ಕೂಡ ಕಳೆದ ಬಾರಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದಂತಹ ಸಂದರ್ಭದಲ್ಲೇ ಬಹಳಷ್ಟು ಪದವಿಯನ್ನು ಮುಗಿಸಿ ಹೊರಬಂದಂತಹ ಪದವೀಧರರಿಗೆ ಮುಂದೆ ತಮ್ಮ ಜೀವನ ಏನು ಅನ್ನೋದ್ರ ಬಗ್ಗೆ ಗೊತ್ತೇ ಇರೋದಿಲ್ಲ. ಅದರಲ್ಲೂ ಹಳ್ಳಿಗಳಿಂದ, ಗ್ರಾಮಾಂತರ ಪ್ರದೇಶಗಳಿಂದ ಬರ್ತಕ್ಕಂಥವ್ರಿಗೆ ನೆಕ್ಸ್ಟ್ what next ಅನ್ನೋದು ಗೊತ್ತಿರಲ್ಲ. ಹಾಗಾಗಿ ನಾನು ಪ್ಲ್ಯಾನ್ ಮಾಡಿದ್ದಂಥದ್ದು ಏನಂತಂದರೆ, ಚುನಾವಣೆಯಲ್ಲಿ ನನ್ನ ಈ ಪದವೀಧರರು ನನ್ನನ್ನು ಆಯ್ಕೆ ಮಾಡಿದರೆ ನಮ್ಮ ಅನುದಾನಗಳೇನು ಬರುತ್ತೆ, ವಿಧಾನ ಪರಿಷತ್ ಸದಸ್ಯನಿಗೆ ಒಬ್ಬ ಸದಸ್ಯನಿಗೆ ಬರ್ತಕ್ಕಂಥ ಅನುದಾನದಲ್ಲಿ ಪ್ರತಿ ಜಿಲ್ಲೆಯಲ್ಲಿ ಪದವೀಧರರ ಭವನ ಅಂಥೇಳಿ ನಿರ್ಮಾಣವನ್ನು ಮಾಡಿ ಅಂತಹ ಒಂದು ಭವನದಲ್ಲಿ what next ಅನ್ನೋದಕ್ಕೆ ಯಾವುದೇ ಒಂದು ಸರ್ಕಾರಿ ನೌಕರಿಗೆ ಅರ್ಜಿ ಹಾಕ್ತಕ್ಕಂಥದ್ದಿರ್ಬೋದು, ಅಥವಾ ಕೋಚಿಂಗ್ ಕ್ಲಾಸಸ್ಗಳನ್ನು ನಡೆಸ್ತಕ್ಕಂಥದ್ದಿರ್ಬೋದು, ಅಥವಾ ಇನ್ನಿತರೆ ಅವರ ಪದವಿ ನಂತರದಲ್ಲಿ ವ್ಯವಹಾರಿಕವಾಗಿ ಬೇಕಾಗ್ತಕ್ಕಂಥ ಒಂದು ತರಬೇತಿಯನ್ನು ಕೊಡ್ತಕ್ಕಂಥ ಒಂದು ಭವನಗಳನ್ನು ಕಟ್ಟಿ ಆ ನಿರುದ್ಯೋಗಿ ಪದವೀಧರರಿಗೆ ಸಹಕಾರಿಯಾಗ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅನ್ನೋದೇ ನನ್ನ ಯೋಜನೆ. ನನಗೆ ಬರ್ತಕ್ಕಂಥ ಅನುದಾನವನ್ನು ಯಾವುದೋ ಸ ರಸ್ತೆಗೆ ಹಾಕದೆ, ಯಾವುದೋ ಕೆರೆಗೆ ಹಾಕದೆ, ಯಾವುದೋ ಕಟ್ಟಡಕ್ಕೆ ಹಾಕದೆ, ಅಲ್ಲೆಲ್ಲೋ ಕಮಿಷನ್ ತಿಂದೆ ಅನ್ನತಕ್ಕಂಥ ಕೆಲಸವನ್ನು ಮಾಡುವಂಥ ವಿಧಾನ ಪರಿಷತ್ ಸದಸ್ಯನ ಆಗಲ್ಲ ಅನ್ನತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಬಲ್ಲೆ.
ಇದ್ರ ಬಗ್ಗೆ ನಿಜಕ್ಕೂ ನೀವು ಒಳ್ಳೆಯ ಇದನ್ನ ಎತ್ತಿದ್ರಿ. ಯಾಕಂದರೆ ಇಲ್ಲಿ ತುಂಬ ಜನ ಬರ್ತಾರೆ, ಡಿಗ್ರಿ ಆಗ್ತಾರೆ, ಮುಂದೆ ಏನು ಅನ್ನೋದು ಗೊತ್ತೇ ಇರೋದಿಲ್ಲ. ಅಂಥವ್ರನ್ನ ಯಾವ ರೀತಿ ತಗೊಂಡು ಹೋಗಬೇಕು ಅಂತ ಡೈರೆಕ್ಟ್ ಮಾಡಲಿಕ್ಕೆ ಯಾರು ಕೂಡ ಜನಪ್ರತಿನಿಧಿಗಳು ಆಗಲಿ ಅಥವಾ ಗೌರ್ಮೆಂಟ್ ಆಗಲೂ ಕೂಡ, ಯಾವುದೇ ಗೌರ್ಮೆಂಟ್ ಆದರೂ ಅಷ್ಟೇ ಇಂಥ ಅಂತಲ್ಲ, ಒಂದು ಶಾಶ್ವತವಾಗಿ ಒಂದು ಈ ಥರದ ಒಂದು ಪ್ಲಾಟ್ಫಾರ್ಮ್ನ ಮಾಡೇ ಇಲ್ಲ. ನೀವು ಇಂಥದ್ದನ್ನ ಮಾಡ್ಕೋಬೋದು ಅವ್ರನ್ನೇ ತುಂಬ ಅವಕಾಶಗಳು. ಯಾಕಂದರೆ ಎಜುಕೇಷನ್ ಇರ್ತಾರೆ, ಅವರಿಗೆ ಕರೆಕ್ಟಾಗಿ ಒಂದು ದಾರಿ ತೋರಿಸಿದ್ರೆ ಖಂಡಿತ ಹೋಗೇ ಹೋಗ್ತಾರೆ, ಈಸಿ ಅವ್ರನ್ನ ತಗೊಂಡು ಹೋಗೋದು. ಬಟ್ ಅವ್ರನ್ನ ತಗೊಂಡು ಹೋಗಲಿಕ್ಕೆ ತೋರಿಸೋಂಥ ಅದು ಎಸ್ಪೆಷಲಿ ಇಂಥ ಚುನಾವಣೆ, ಈಗ ಪ ಪದವೀಧರರಾಗಿಂದ ನೀವು ಆಯ್ಕೆ ಆಗಿ ಬರ್ತಾ ಇರೋದ್ರಿಂದ ತುಂಬ ದೊಡ್ಡ ಒಂದು ಜವಾಬ್ದಾರಿ ನಿಮ್ಮ ಹೆಗಲ ಮೇಲೆ ಇರುತ್ತೆ. ಯಾರೇ ಆಗಲಿ
ಖಂಡಿತವಾಗಿಯೂ ಕೂಡ ಒಬ್ಬ ವಿಧಾನ ಪರಿಷತ್ ಸದಸ್ಯನಾದ ನಂತರದಲ್ಲಿ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಕಚೇರಿ ತೆಗಿಲಿಕ್ಕೆ ಸರ್ಕಾರದ ವತಿಯಿಂದನೇ ಅವಕಾಶವನ್ನು, ಜಾಗಗಳನ್ನು ನೀಡ್ತಾರೆ. ಅದು ಕಾರ್ಪೊರೇಷನ್ ಬಿಲ್ಡಿಂಗ್ ಇರ್ಬೋದು, ಅಥವಾ ಡಿ ಸಿ ಕಚೇರಿಗಳಿರ್ಬೋದು, ಅಥವಾ ರೆವಿನ್ಯೂ ಕಚೇರಿಗಳು, ಅಥವಾ ಸರ್ಕಾರದ ಯಾವುದೇ ಕಟ್ಟಡದಲ್ಲಿ ಅವಕಾಶವನ್ನು ಕೊಡ್ತಾರೆ. ನನ್ನ ಉದ್ದೇಶ ನಾನು ಕೂರ್ಲಿಕ್ಕೆ, ಅಂದರೆ I mean ವಿಧಾನ ಪರಿಷತ್ ಸದಸ್ಯ ಕೂರ್ಲಿಕ್ಕೆ ಬೇಕಾಗೋ ಕಚೇರಿಗಿಂತ ಒಬ್ಬ ಪದವೀಧರನಿಗೆ ಸಮಸ್ಯೆಗೆ ಸ್ಪಂದಿಸ್ತಕ್ಕಂಥ ಕಚೇರಿ ಅದಾಗಬೇಕು. ನಾನು ಹೇಳ್ದಂಗೆ ಆತನ ಮುಂದಿನ ಒಂದು ವಿದ್ಯಾಭ್ಯಾಸದ ನಂತರ ನನ್ನ ಜೀವನ ಏನು ಅನ್ನೋದಕ್ಕೆ ಬೇಕಾದಂಥ ಮಾಹಿತಿ ಆ ಕಚೇರಿಯಲ್ಲಿ ಲಭ್ಯ ಆಗಬೇಕು. ನಿಜವಾಗಲೂ ಕೂಡ ಒಬ್ಬ ಪದವೀಧರರ ಕ್ಷೇತ್ರವನ್ನು ಸ್ಪರ್ಧಿಸಿ ಗೆಲ್ತಕ್ಕಂಥ ಒಬ್ಬ ವಿಧಾನ ಪರಿಷತ್ ಸದಸ್ಯ ಆ ರೀತಿ ಮಾಡಿದಾಗ ಮಾತ್ರ ನಾವು ಆ ಕ್ಷೇತ್ರಕ್ಕೆ ಮತ್ತು ಆ ನಿರುದ್ಯೋಗಿ ಪದವೀಧರನಿಗೆ ನ್ಯಾಯವನ್ನು ಕೊಟ್ಟಂಗೆ ಆಗ್ತದೆ ಅನ್ನತಕ್ಕಂಥದ್ದು ನನ್ನ ಅಭಿಪ್ರಾಯ.
ಈಗೇನಾದರೂ ನಿಮ್ಮನ್ನು ಇಲ್ಲ ಸ್ಪರ್ಧೆ ಮಾಡಬೇಡ ಅನ್ನುವಂಥದ್ದು ಯಾವ ರೀತಿ ಒತ್ತಡ ಏನೋ
ಒತ್ತಡ ಇದೆ, ಒತ್ತಡ ಇದೆ. ನಾನು ಸ್ಪಷ್ಟವಾಗಿ ಕೆ ಪಿ ಸಿ ಸಿಯ ಅಧ್ಯಕ್ಷರಿಗೂ ಹೇಳಿದ್ದೇನೆ, ಪತ್ರಕರ್ತರ ಮೂಲಕ, ಪತ್ರಿಕಾಗೋಷ್ಠಿಯ ಮೂಲಕ ಕೂಡ ಹೇಳಿದ್ದೇನೆ, ನನ್ನ ನೆಚ್ಚಿನ ನಾಯಕರುಗಳಿಗೆ ಕೂಡ ನಾನು ಮಾಹಿತಿಯನ್ನು ಈಗಾಗಲೇ ರವಾನೆ ಮಾಡಿದ್ದೇನೆ. ಅಭ್ಯರ್ಥಿಯನ್ನು ಬದಲಾವಣೆ ಮಾಡಿ, ಪಕ್ಷಾಂತರಿಗೆ ಅವಕಾಶವನ್ನು ಕೊಡಬೇಡಿ. ಪಕ್ಷಾಂತರಿಗೆ ಅವಕಾಶವನ್ನು ನೀಡಿದರೆ ನಾನು ಸ್ಪರ್ಧೆಯಿಂದ ಹಿಂದೆ ಸರಿಯೋದಿಲ್ಲ. ನೀವು ಬೇರೆ ಯಾರಿಗಾದರೂ ಅವಕಾಶವನ್ನು ಕೊಡುವಂಥ ಸಂದರ್ಭ ಇದ್ದರೆ ಅಂಥವರ ಪರ ನಾನು ಕೆಲಸವನ್ನು ಮಾಡೋದಕ್ಕೆ ಆಸಕ್ತಿಯನ್ನು ತೋರ್ತೇನೆ. ಸಹಜವಾಗಿ ಒಮ್ಮೆ ಅವಕಾಶ ಕೊಟ್ಟಾಗ ಅಥವಾ ಎರಡು ಬಾರಿ ಅವಕಾಶ ಕೊಟ್ಟಾಗ ಚುನಾವಣೆಯಲ್ಲಿ ಇವರು ಗೆಲ್ಲಿಕ್ಕಾಗಲಿಲ್ಲ ಅನ್ನತಕ್ಕಂಥ ಮನೋಭಾವನೆ ಇದ್ದರೆ ಪಾರ್ಟಿನಲ್ಲಿ ನಾಳೆ ಚುನಾವಣೆ ಸೋತರೂ ಕೂಡ ಪಕ್ಷದ ಬಾವುಟ ಹಿಡಿಬೇಕಲ್ಲ. ಪಕ್ಷಕ್ಕೆ ಬರೋದು, ಟಿಕೆಟ್ ತೊಗೊಳೋದು, ಸೋಲೋದು, ಬೇರೆ ಲಾಭ ಮಾಡ್ಕೊಳೋದು, ಹೊರಗೋಗೋದು ಮಾಡಿದರೆ ಪಕ್ಷ ಗಟ್ಟಿಯಾಗೋದು ಹೆಂಗೆ? ಮೂವತ್ತು ಮೂರು ವರ್ಷದಿಂದ ಈ ಪಕ್ಷದಲ್ಲಿದ್ದೀನಿ. ನನಗೆ ಟಿಕೆಟ್ ತಪ್ಪಿಸ್ಬೇಕಾದ್ರೆ ಯಾವ್ಯಾವ ಸುಳ್ಳುಗಳನ್ನು ರಾಜ್ಯ ಮಟ್ಟದ ನಾಯಕರುಗಳಿಗೆ ಇವರು ಹೇಳಿದ್ದಾರೆ, ಅದಕ್ಕೆ ತಕ್ಕ ಉತ್ತರವನ್ನು ನಾನು ಈ ಸಂದರ್ಭದಲ್ಲಿ ನೀಡಲೇಬೇಕು. ನೀಡೋದಕ್ಕೋಸ್ಕರ ಸ್ಪರ್ಧೆ ಮಾಡ್ತಾ ಇದ್ದೇನೆ. ಈ ಚುನಾವಣೆ ಗೆಲ್ತೇನೆ
ಅಂದರೆ ವೋಟರ್ಸಿಗೆ ಸರ್ ನಿಮ್ಮಿಂದ ಖಂಡಿತ ಒಂದು ಒಳ್ಳೆಯ ಆಶಾಭಾವನೆಯನ್ನು ಅವ್ರು ಇಟ್ಕೋಬೋದು.
ಖಂಡಿತವಾಗಿಯೂ ಕೂಡ ಸರ್. ನಾನು ಅವರ ಧ್ವನಿಯಾಗಿರ್ತೇನೆ, ಅವರ ಹೃದಯದಲ್ಲಿ ನಾನು ಮಿಡಿತವನ್ನು ನೀಡ್ತೇನೆ. ಜೊತೆಗೆ ನಾನು ಏನು ಯೋಜನೆಗಳನ್ನು ಇಟ್ಕೊಂಡಿದ್ದೇನೆ, ಪ್ರತಿ ಕ್ಷೇತ್ರದಲ್ಲಿ ನಾನು ವಿಧಾನ ಪರಿಷತ್ತಿನ ಸದಸ್ಯನಾಗಿ ಆಯ್ಕೆ ಆದರೆ ನನ್ನ ಕಚೇರಿ ಮುಖ್ಯ ಅಲ್ಲ, ನಾನು ಹೇಳಿದಾಗೆ ಪ್ರತಿಯೊಬ್ಬ ಪದವಿ ಪದವೀಧರನಿಗೆ ಬೇಕಾದಂಥ ಮೂಲಭೂತ ಸೌಕರ್ಯಗಳ ಮುಂದಿನ ಯೋಜನೆಗಳ ಕಚೇರಿ ಅದಾಗಬೇಕು ಅನ್ನತಕ್ಕಂಥ ಯೋಜನೆಯನ್ನು ಇಟ್ಕೊಂಡು ನಾನು ಕೆಲಸ ಮಾಡ್ತೇನೆ.
ಕೊನೆಯದಾಗಿ ಸರ್, ಎರಡು ಸರಿ ನೀವು ಅದೇ ನಾನು ನಿಂತಿದ್ದೆ ಪರಾಭವಗೊಂಡಿದ್ದೀರಿ ಅಂತ ಹೇಳಿದ್ರಿ. ಈ ಸರಿ ನಿಮಗೆ ಗೊತ್ತಿರುತ್ತೆ ಎಲ್ಲೆಲ್ಲಿ ಕರೆಕ್ಷನ್ ಮಾಡ್ಕೋಬೇಕಂತ, ಆ ಥರದ ಕೆಲಸಗಳು ಆಗ್ತಿ ಆಗಿದೆಯಾ?
ಬಹುಶಃ ಕಾಂಗ್ರೆಸ್ ಪಕ್ಷದ ಇತಿಹಾಸದಲ್ಲಿ ಯಾರೂ ಕೂಡ ಠೇವಣಿಯನ್ನು ಕೂಡ ತೊಗೊಂಡು ಓಡಿರಲಿಲ್ಲ. ಅತ್ಯಂತ ಹೆಚ್ಚು ಪ್ರಬಲ ಪೈಪೋಟಿಯನ್ನು ಡಿ ಎಸ್ ಶಂಕರಮೂರ್ತಿ ಅಂತ ಒಬ್ಬ ಪ್ರಬಲ ನಾಯಕರಿಗೆ ನಾನು ಪೈಪೋಟಿಯನ್ನು ನೀಡಿದಂಥವನು. ಕಳೆದ ಬಾರಿನೂ ಕೂಡ ಆ ಮಟ್ಟದಲ್ಲಿ ಪೈಪೋಟಿಯನ್ನು ನೀಡಿದೆ. ಈ ಬಾರಿ ಪಕ್ಷ ಯಾವುದೇ ಕಾರಣಕ್ಕೂ ನನಗೆ ಟಿಕೆಟನ್ನು ತಪ್ಪಿಸಬಾರ್ದಿತ್ತು. ನನಗೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಪೈಪೋಟಿನೇ ಅಲ್ಲ. ಇವತ್ತು ಭಾರತೀಯ ಜನತಾ ಪಕ್ಷ ಮತ್ತು ಭಾರತೀಯ ಜನತಾ ಪಕ್ಷದ ಬಂಡಾಯ ಅಭ್ಯರ್ಥಿಯಾಗಿ ರಘುಪತಿ ಭಟ್ ಅವರು ನಿಲ್ತಾ ಇದ್ದಾರೆ. ಬಹುಶಃ ನಮ್ಮ ಮೂರು ಜ ಜನದ ನಡುವೆ ಟ್ರಯಾಂಗಲ್ ಫೈಟ್ ಆಗ್ತದೆ ಅನ್ನತಕ್ಕಂಥ ನನ್ನ ಭಾವನೆ.
Yes, thank you.
ಧನ್ಯವಾದಗಳು ಸರ್.
ಇನ್ಫೆಂಟ್ ಜೀಸಸ್ ಸಿಐಎಸ್ಸಿಇ ಶಾಲೆ, ಕದ್ರಿಮಿದ್ರಿ, ಚಿಕ್ಕಮಗಳೂರು. ಈ ಶಾಲೆಯು ಸಿಐಎಸ್ಸಿಇ ನ್ಯೂ ಡೆಲ್ಲಿಯಿಂದ ಮಾನ್ಯತೆ ಹೊಂದಿದ್ದು ಐಸಿಎಸ್ಸಿ ಪಠ್ಯಕ್ರಮವನ್ನ ಹೊಂದಿದೆ. ಶಾಲೆಯಲ್ಲಿ ನರ್ಸರಿಯಿಂದ ಹತ್ತನೇ ತರಗತಿಯವರೆಗೆ ಐಸಿಎಸ್ಸಿ ಪಠ್ಯಕ್ರಮವನ್ನ ಬೋಧಿಸಲಾಗುತ್ತೆ. ನುರಿತ ಶಿಕ್ಷಕರೊಂದಿಗೆ ಸುಸಜ್ಜಿತ ಕೊಠಡಿಗಳು, ಸೈನ್ಸ್ ಲ್ಯಾಬ್ ಹಾಗೂ ವಿಶಾಲವಾದ ಕ್ರೀಡಾಂಗಣ ಹಾಗೂ ವಿವಿಧ ಸೌಲಭ್ಯಗಳನ್ನು ಶಾಲೆಯು ಒಳಗೊಂಡಿದೆ. ಇನ್ಫೆಂಟ್ ಜೀಸಸ್ ಶಾಲೆಯು ಚಿಕ್ಕಮಗಳೂರಿನ ಪ್ರತಿಷ್ಠಿತ ಶಾಲೆಗಳಲ್ಲಿ ಒಂದಾಗಿದ್ದು, ಹತ್ತನೇ ತರಗತಿಯಲ್ಲಿ ಸತತ ಏಳು ವರ್ಷಗಳಿಂದ ಶೇಕಡ ನೂರರಷ್ಟು ಫಲಿತಾಂಶವನ್ನ ಪಡೆದಿದೆ. ಪಠ್ಯ ಚಟುವಟಿಕೆಗಳೊಂದಿಗೆ ಪಠ್ಯೇತರ ಚಟುವಟಿಕೆಗಳಾದ taekwondo, karate, drawing, music, western ಡ್ಯಾನ್ಸ್ಗಳನ್ನ ಶಾಲೆಯಲ್ಲಿ ಕಲಿಸಿಕೊಡಲಾಗುತ್ತೆ. ಬಸ್ ಸೇವೆಯು ಲಭ್ಯವಿದೆ. ಅಲ್ಲದೆ ಗಂಡು ಮತ್ತು ಹೆಣ್ಣು ಮಕ್ಕಳಿಗೆ ಪ್ರತ್ಯೇಕ ಹಾಸ್ಟೆಲ್ ವ್ಯವಸ್ಥೆ ಕೂಡ ನಮ್ಮಲ್ಲಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ವರ್ಷದ ದಾಖಲಾತಿಗಳು ಆರಂಭವಾಗಿದ್ದು, ಐಸಿಎಸ್ಸಿ ಸಿಲೆಬಸ್ನಲ್ಲಿ ನಿಮ್ಮ ಮಕ್ಕಳನ್ನ ಓದಿಸಲು ಆಸಕ್ತಿ ಇದ್ದಲ್ಲಿ ನಿಮ್ಮ ಮಗುವಿನ ಹೆಸರನ್ನ ಈ ಕೆಳಗೆ ನೀಡಿರುವ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ ನೋಂದಾಯಿಸುವುದು. ದೂರವಾಣಿ ಸಂಖ್ಯೆ ಏಳು ಎರಡು ಐದು ಒಂಬತ್ತು ಒಂದು ಮೂರು ಸೊನ್ನೆ ಏಳು ಸೊನ್ನೆ ಒಂಬತ್ತು ಅಥವಾ ಒಂಬತ್ತು ಆರು ಎರಡು ಸೊನ್ನೆ ನಾಲ್ಕು ಒಂದು ನಾಲ್ಕು ಐದು ಒಂದು ಒಂಬತ್ತು.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.